ಸಿ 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 ನಾನೀಗ ಈ ಪ್ಯೂರ್ಲಿ ಎಲೆಕ್ಷನ್ ಪಾಲಿಟಿಕ್ಸ್ ಬಂದ್ಬಿಡ್ತೀನಿ ನಾನು. ನೀವು ಇಲ್ಲಿ ಇದನ್ನ ಏನಾನ ಮಾಡ್ಕೊಳ್ಳಿ, ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ಅಬ್ದುಲ್ ಮುನೀರ್, ಅಟ್ಟಿಕ್ಕದೋಳು ಎಲ್ಲೋ ಹೋದ್ಲು, ಆರಿಸ್ಕೊಂಡು ತಿನ್ನು ಮಗನೇ ಆರಿಸ್ಕೊಂಡು ತಿನ್ನು ಮಗನೇ ಅನ್ನೋಳು ಹೆಚ್ಚಾಗ್ಬಿಟ್ಲು ಅಂತ. ಒಬ್ಳು ಫುಲ್ಲು ಅಡುಗೆ ಮಾಡಿ ಅಡುಗೆ ಮನೆಗೆ ಹೋಗಿ ಸೌದೆ ತಂದು ಎಲ್ಲ ತಂದು ಎಲ್ಲ ಅಡುಗೆಲ್ಲ ರೆಡಿ ಮಾಡಿರ್ತಾರಂತೆ. ಅದೆಲ್ಲ ಅವ್ರ ಪಾಪ ಅವ್ರು ಅಡುಗೆ ಮಾಡೆಲ್ಲ ಹೋಗಿರ್ತಾರೆ ಆಚೆ, ಇನ್ನಾರ ಬಂದು ಬಡಿಸ್ಬಿಡ್ತಾರಂತೆ. ಬಿಸಿಯಪ್ಪ ಚೂರು ಆರಿಸ್ಕೊಂಡು ತಿನ್ನೋ ಮಗನೇ ಕಂದ, ಚೂರು ತಿನ್ನಪ್ಪ ಆರಿಸ್ಕೊಂಡು ತಿನ್ನಪ್ಪ ಅಂದ್ಬಿಟ್ರೆ ಅವರು ಜಾಸ್ತಿ ಆಗ್ಬಿಟ್ರು ಅಂತ, ಅವರೇ ಹೆಚ್ಚಾಗ್ಬಿಡ್ತಾರೆ.
ಪಕ್ಕ ಸೂಟ್ ಆಗತ್ತೆ. ಕರೆಕ್ಟ್. ಅದೇ
ಏನು ಆರೈಕೆ, ಏನು ಬಡಿಸಿದ್ರು, ಏನು ಉಪಚಾರ ಉಪಚಾರ ಅಂತ ಹೇಳಿ.
ನಮ್ಮ
ಅಂದರೆ ಈಗ ಹತ್ತು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದ್ರಪ್ಪ, ನನ್ನ ಮೆಮೊರಿ ಪವರ್ ಇರೋದು ಹತ್ತು ಸಾವಿರ ರೂಪಾಯಿ ಮಾತ್ರನೇ. ಒಟ್ಟು ಬೋತ್ಗೆ ಹೋಗ್ಲಿಕ್ಕಿಂತ ಮುಂಚಿತವಾಗಿ ಮೊನ್ನೆ ನನಗೆ ನರೇಂದ್ರ ಮೋದಿ ಅವರು, nitish kumar ಅವರು ಹತ್ತು ಸಾವಿರ ರೂಪಾಯಿ ಹಾಕಿದ್ರು ಅಂತ ನೀವು ನಿಮ್ಮನ್ನು ನಿಮ್ಮನ್ನು ನೀವು ಅವರ ಚುನಾವಣಾ ಸ್ಟ್ರಾಟಜಿಗಳಿಗೆ ಕೌಂಟ್ರ್ ಕೊಟ್ಕೊಂಡು ಬನ್ನಿ.
public memory is very short. Exact, ನಾನು ಒಪ್ತೀನಿ ಅದನ್ನ. ಅಲ್ಲ, ನಾನು ಹೇಳೋದು ಎರಡು ಅಲ್ಲ, ಅದೇ ಅದು ಅದು ಹೇಳ್ತೀನಿ
ನೀವು ಮೂರುವರೆ ರೂಪಾಯಿ ಕತೆ, ಒಂಬತ್ತು ರೂಪಾಯಿ ಕತೆ, ಮೂವತ್ತ್ಮೂರು ರೂಪಾಯಿ ಹಾಕ್ಬಿಟ್ರು ಕತೆ, ಇದನ್ನು ಹೇಳ್ಬೇಕಿದ್ರೆ ಈ ಟೈಮಲ್ಲಿ ಹೇಳ್ಬಾರ್ದು ನೀವು. ಅದನ್ನು ಪರಿಣಾಮಕಾರಿಯಾಗಿ ಮೆನ್ಷನ್ ಮಾಡಿ ಅದನ್ನು.
ನಾನು. ಒಂದು ಒಪ್ಕೋತೀನಿ ನಿಮ್ದು, ಲಾಡ್ಲಿ ಬೆಹನ್ ಅಂತ ಮಾಡಿ
ನೋಡಿ ಸರ್,
ಹೌದು, ಗೆದ್ರು, Madhya Pradesh ಗೆದ್ರು, ರಾಜಸ್ಥಾನದಲ್ಲಿ ಇದ್ರಿ ನೀವು ಮಾಡಲಿಲ್ಲ.
ಎಂ ಪಿ ಅಲ್ಲಿ ಏನ್ ಮಾಡಿದ್ರಲ್ಲ, yes I am agree. But ಹಾಗಂತ
ನೀವು ಅಲ್ಲ, ನೀವು ಹೇಳೋದು ಹೆಂಗೆ ಗೊತ್ತಾ, ವಾಟ್ಸಪ್ಪು ನಮಗೆ ಬರಲ್ಲ, ಫೇಸ್ಬುಕ್ ಬರಲ್ಲ, ಮೊಬೈಲ್ ಇಲ್ವೇನ್ರಿ ನಿಮ್ಮ ಹತ್ರ?
ಅಲ್ಲ, ಇದೇ ನಾನು ಏನ್ ಹೇಳ್ತೀನಿ ಅಂದ್ರೆ ನಲ್ಲೆಲ್ಲ ರಮಕಾಂತ್ ಒಂದು ಕರೆಕ್ಷನ್ ಅಂದ್ರೆ
ಅಲ್ಲ, ಮೊಬೈಲ್ ಇರಲ್ವಾ? ಆ್ಯಪ್ ನಿಮಗೆ ಇನ್ಸ್ಟಾಲ್ ಆಗಲ್ಲ ಅನ್ನತ್ತಾ? ಇರಿ ಇರಿ
ಇಲ್ಲ ನೋಡಿ
ಒಂದು ಕರೆಕ್ಷನ್,
ಇರಿ, ಇಲ್ಲ ಬಂದು ಬಂದೇ ಇರಿ, ಅವ್ರಿಗೆ
ಸರ್,
ಒಂದ್ ನಿಮಿಷ, ಕರೆಕ್ಷನ್ ಏನಂದ್ರೆ ಇದು ನಥಿಂಗ್ ಬಟ್ ಆಮಿಷ ಅಂತ ಹೇಳೋದು ನಾನು.
ಹೇಳ್ಬಿಡ್ತೀನಿ. ಹಾಂ ಹಾಂ
ನಾವು ವೋಟರ್ಸ್ಗೆ ಈ ರೀತಿಯಾಗಿ ಆಮಿಷ ಕೊಟ್ಕೊಂಡು ನೇರ ನೇರವಾಗಿ
ಏ ನಾನು ಹೇಳ್ತೀನಿ ಇದಕ್ಕೆ
ಹಾಂ
ಸರ್ಕಾರದಿಂದ ಲೂಟಿ ಮಾಡಿದ ಹಣವನ್ನ ವೋಟಿಗೆ ಬಳಸ್ತಾ ಇರುವಂತದ್ದು, ಅದಕ್ಕೆ ನಾವು ಇಲ್ಲ, ಅವ್ರನ್ನ ಒಪ್ಕೋತೀನಿ.
ಸೋಲೋರ್ ಮಾತಿಗೆ ಬೆಲೆ ಇಲ್ಲ ಅಬ್ದುಲ್, ಸೋಲೋರ್ ಮಾತಿಗೆ ಬೆಲೆ ಇಲ್ಲ ರೀ. ಅದನ್ನ ಹೇಳ್ರಿ, ಈ ಆಮಿಷ ಮಾಡಿಬಿಟ್ರು.
ಎರಡನೇದು, ನೀವು ಆಗ ನೀವು ಪೌಷ್ಟಿಕಾಂಶದ ಬಗ್ಗೆ ಎಲ್ಲ ಮಾತಾಡ್ತಿದ್ರಿ ನೀವು.
ಹಾಂ
ನಮ್ಮ ಸಮಸ್ಯೆ ಏನಂದ್ರೆ ಹತ್ತು ವರ್ಷದಲ್ಲಿ ಅಭಿವೃದ್ಧಿ ಮತ್ತೆ ಜನರ ಪರವಾದ ಭಾಷಣ ಇಲ್ಲ.
ಹಾಂ
ನೀವು ಎಲ್ಲಿಯ ತನಕ ಧರ್ಮದ ನಶೆಯಲ್ಲಿ ಇರ್ತೀರಿ, ಆ ಅಫೀಮನ್ನು ನಿಮ್ಗೆ ಎಲ್ಲಿ ತನಕ ಇಂಜೆಕ್ಟ್ ಮಾಡಕ್ ಸಕ್ಸಸ್ ಆಗತ್ತೆ.
ಹ್ಞೂ
ನೀವು ಮಕ್ಕಳಾದ್ರೂ ಸಾಯಿರಿ, ಮಕ್ಕಳಿಗೆ ಪಾಪ ನಮ್ಮ ಪ್ರಧಾನಿಗಳೇ ಹೇಳಿದ್ರು, ಮಕ್ಕಳಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಆಗ್ಬೇಕಂದ್ರೆ ನೀವು ಭಜನೆ ಮಾಡಿ ಅಂದ್ರೆ, ನೀವು ಭಜನೆ ಮಾಡಿದ್ರೆ ಪೌಷ್ಟಿಕಾಂಶ ಜಾಸ್ತಿ
ಹ್ಞೂ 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 ಹ್ಞೂ
ಸರ್, ಇವರು
ಆಗತ್ತೆ ಅಂತ ಹೇಳಿದ್ರು.
ಹೇಳಿ ಹೇಳಿ ಹೇಳಿ. ಹಾಂ,
ನೆಹರು ಬಗ್ಗೆ
ಕೊರೋನಾದಲ್ಲಿ ಏನ್ ಮಾಡಿದ್ರು ಅಂತ
ಓಕೆ ಓಕೆ,
ಹೇಳ್ತಾ ಇದ್ರು.
ನೋಡಿದ್ರಿ,
ಆಯ್ತಾ.
ನೆ ನೆ
ಬಿಹಾರದ ಬಗ್ಗೆ ಹೋಗೋಣ,
ವೈಜ್ಞಾನಿಕವಾಗಿಲ್ಲದೆ
ಇಲ್ಲ
ಬಿಹಾರದ ಬಗ್ಗೆ.
ಇರುವಂತಹ
ಬಂದ್ಬಿಡಿ, ಅದೊಂದೇ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ.
ನೆಹರು ಬಗ್ಗೆ ತುಂಬ ಮಾತಾಡ್ಬಿಟ್ಟಿದ್ದೀವಿ, ಬಿಹಾರದ ಬಗ್ಗೆ ಬಂದ್ಬಿಡಿ.
ನೆಹರು ಬಗ್ಗೆ ಹಿಮಾಲಯನ್ ಬ್ಲೆಂಡರ್ ಅಂತ ರವಿ ಬೆಳಗೆರೆಯವರು ಒಂದು ಪುಸ್ತಕ ಬರ್ತಾರೆ, ಆಯ್ತಾ?
ಹಾಂ ಹಾಂ ಮೇಜರ್ ಜಾನ್ ಪಿ ದಳವಿ ಹೇಳಿ, ಗೊತ್ತಾಯ್ತು ಹೇಳಿ. ಹಾಂ ಹೇಳಿ.
ಈ ಪಾಕಿಸ್ತಾನ ಮತ್ತೆ ಚೀನಾ ಬಾರ್ಡರ್
ಹಾಂ
ಬಿಡಿ. ಇನ್ನು ಮುಂದಕ್ಕೆ ಬನ್ನಿ,
ಎಷ್ಟೆಷ್ಟು ಕಿಲೋಮೀಟರ್ ಒಳಗೆ
ಹಾಂ
ನೀವು ಇನ್ನೂ
ಬರ್ತಾ ಇದ್ರು, ಏ
ಹಾಂ ಹಾಂ
ಬ್ರಿಟಿಷರು ಕೊಟ್ಟೋಗಿರುವಂತಹ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು.
ಬರ್ಲಿ ಬಿಡಪ್ಪ, ಬಿಟ್ಬಿಡಿ ಬಂದ್ಬಿಡಿ, ಆ ಬೆಟಾಲಿಯನ್ಗೆ ಹೇಳಿ ಕರ್ಸ್ಕೊಂಡಂತ ಈ ಒಂದು ಆ ನೈ ಯಾವುದೇ ಒಂದು ದೇಶದ ಅಭಿಮಾನ ಇಲ್ದಲೆ ಬಿಟ್ಕೊಟ್ಟು ಬಂದಂತ
ನಿಮ್ಗೆ ಅರಿವೇ ಇಲ್ಲ, ಯಾಕಂದ್ರೆ ನಿಮ್ಗೆ ಸ್ವತಂತ್ರ ಹೇಗ್ ಬಂತು ಅಂತಾನೆ ಗೊತ್ತಿಲ್ಲ, ನಿಮ್ಗೆ
ಸರಿ, ಬಿಹಾರ್ದ ಹೇಳಿ.
ಪ್ರಧಾನಮಂತ್ರಿ
ಸ್ವಾತಂತ್ರ್ಯ ಹೇಗ್ ಬಂದಿದೆ ಅಂತ
ಈ ಈ ಹತ್ತು
ಬಗ್ಗೆ ಏನ್ ಮಾತಾಡ್
ಗೊತ್ತಿಲ್ಲ.
ಸಾವಿರ ರೂಪಾಯಿ ಏನು ಹೇಳ್ಬಿಡಿ ನನಗೆ.
ಸರ್? ಈಗ ನೋಡಿ ಸರ್, ಇಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಹತ್ತು ಸಾವಿರ ರೂಪಾಯಿ ಇನ್ಸ್ಟಂಟ್ ಇನ್ಸ್ಟಂಟ್.
ಇವತ್ತು ಗ್ಯಾರಂಟಿ ಹೆಸರು ಹೇಳಿ ಇವತ್ತು ಕಾಂಗ್ರೆಸ್ ಕರ್ನಾಟಕದಲ್ಲಿ ಏನ್ ಮಾಡಿದ್ರು ಹೇಳಿ?
ಹ್ಞೂ
ನಾವು ಬಂದ್ಬಿಟ್ರೆ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಜನ ನಂಬ್ಕೊಂಬಿಟ್ಟು ಇವತ್ತು ಹಾಲಿಂದ ಆಲ್ಕೋಲ್ವರೆಗೂ ಸ್ಟಾಂಪ್ ಪೇಪರ್ ಬೆಲೆ ಜಾಸ್ತಿ ಮಾಡಿದ್ರು.
ಹ್ಞೂ ಹ್ಞೂ
ಇಪ್ಪತ್ತು ರೂಪಾಯಿ ಸಿಗೋ ಪೇಪರ್ನ ಇವತ್ತು ನೂರು ರೂಪಾಯಿ ಕೊಟ್ರು.
ಸರ್, ಸ್ಟಾಂಪ್ ಪೇಪರ್ ಎಷ್ಟು ಜನ ಬಳಸ್ತಾರೆ?
ಒಂದ್ ನಿಮಿಷ ಸರ್ ಹೇಳ್ತೀನಿ ಕೇಳಿಸ್ಕೊಳ್ರಿ.
ಒಂದ್ ಮಾತು ಹಿಂಗೆ ಹೇಳ್ಬಿಡಿ ಸರ್, ಸ್ಟಾಂಪ್ ಪೇಪರ್ ಎಷ್ಟು ಜನ ಯೂಸ್ ಮಾಡ್ತಾರೆ ಹೇಳ್ಬಿಡಿ ಸರ್.
ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಎಣ್ಣೆ ಬೆಲೆ ಜಾಸ್ತಿ ಮಾಡಿದ್ರು, ಬಸ್ ಫ್ರೀ ಕೊಡ್ತೀನಿ ಅಂತ ಬಸ್ ಟಿಕೆಟ್ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಸರ್.
ಎಷ್ಟು ಸರ್? ಯಾವ ಎಣ್ಣೆ ಬೆಲೆ ಸರ್? ನಿಮ್ಗೆ ಎಣ್ಣೆ ಬೆಲೆ ಜಾಸ್ತಿ ಆಗಿದೆ ತಲೆ ಕೆಡ್ಸ್ಕೊತಾ ಇದೀರಿ ನೀವು
ಇಲ್ಲೊಂದ್ ಕಡೆ ಬೆಲೆ ಜಾಸ್ತಿ ಮಾಡ್ಬಿಟ್ಟು ನಂಗೆ ಫ್ರೀ ಕೊಡೋದ್ರಲ್ಲಿ ಏನ್ ಅರ್ಥ ಗೊತ್ತಾ ಸರ್?
ಅವ್ರು ಹೇಳಿದ್ದೇನು ಗೊತ್ತಾ ಗೋವಿಂದರಾಜ್ ಅವ್ರು, ಹಾಲ್ದು ಹೇಳ್ ಹಾಲ್ದು ಹೇಳ್ಬಿಡ್ತೀನಿ, ಹಾಲು ಜಾಸ್ತಿ ಕೊಡ್ತಿದ್ದೀವಿ, ದುಡ್ಡು ಜಾಸ್ತಿ
ಅಲ್ಲ, ಒಂದ್ ನಿಮಿಷ, ನೀವ್ ಹೇಳ್ತಾ ಇದ್ರಿ ನೀವು ಊಟ ಯಾರೋ ಮಾಡ್ಕೊಂಡು ಹೋಗ್ಬಿಟ್ರು ಅಂತ. ಸರ್, ಇಲ್ಲಿ ಸ್ವೀಟ್ ಕೊಡ್ತೀನಿ
ಅಲ್ವಾ?
ಕೊಡಿದ್ದಿದ್ದು, ಐವತ್ತು
ಅಂತ ಹೇಳಿ ಇಲ್ಲಿ
ನಿಮ್ಗೆ ತಪ್ಪು, ನೀವು
ಎಮ್ ಎಲ್ ಜಾಸ್ತಿ ಐವತ್ತು ಎಮ್ ಎಲ್ ದುಡ್ಡು
ಕೇಳಿ,
ಎಷ್ಟೇ ಸುಳ್ಳು
ಅಂತ.
ಜನಕ್ಕೆ ಸ್ವೀಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು
ಹೇಳಿದ್ರು ಈಗ ಆಗಲ್ಲ ಅದು
ಹಾಂ
ಹಿಂದಿಂದ ಉಪ್ಪು ಖಾರ ಎರಡೂ ಹಾಕ್ಬಿಟ್ರು.
ಗೋವಿಂದರಾಜ್ ಅವರೇ, ಈಗ ಆಗಲ್ಲ, ನಿಮ್ಮ ಸುಳ್ಳು ನಡೆಯಲ್ಲ.
ಹಾಂ ಹ್ಞೂ ಇರಿ ಅಬ್ದುಲ್ ಅಬ್ದುಲ್.
ಉಪ್ಪು ಖಾರ ಎರಡೂ ಹಾಕ್ಬಿಟ್ಟಾರೆ.
ಹಾಂ,
ಜನಕ್ಕೆ ಯಾವ್ದು ತಿನ್ಬೇಕು ಯಾವ್ದು ತಿನ್ಬೇಕು ಅಂದ್ರೆ ಟೇಸ್ಟೇ ಸಿಗ್ತಾ ಇಲ್ಲ ಇವತ್ತು. ಹಂಗಾಗ್ಬಿಟ್ಟು
ಯಾವ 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 ಆಹಾರಕ್ಕೆ?
ಯಾವ್ದು ಯಾವ್ದ್ರಲ್ಲಿ?
ಕರ್ನಾಟಕದಲ್ಲಿ ಸಾರ್, ಕರ್ನಾಟಕದಲ್ಲಿ ಈಗ ಏನು ಐದು ಪಂಚ ಗ್ಯಾರಂಟಿ ಹೆಸರು ಹೇಳ್ಬಿಟ್ಟು ಸುಮಾರು ನಲವತ್ತೆಂಟು ಪದಾರ್ಥಗಳ ಬೆಲೆ ಜಾಸ್ತಿ ಮಾಡ್ಬಿಟ್ಟು ಇವ್ರು ಇಷ್ಟ ಬಂದಂಗೆ ರೇಟ್ ರೇಟ್ಗಳು ಜಾಸ್ತಿ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರಲ್ಲ.
ಹಾ, ಯಾರ್ರೀ ಹೇಳಿದ್ದು ಪದಾರ್ಥಗಳ ಬೆಲೆ ಜಾಸ್ತಿ ಮಾಡೋದು?
ಈಗ ಉಪ್ಪು ಖಾರ ಹಾಕೊಟ್ಟಿದ್ದಲ್ವ ಅದನ್ನ ಇಲ್ಲಿ ಐದು ಗ್ಯಾರಂಟಿ ತೋರಿಸ್ಬಿಟ್ಟು ನಾನು ಸ್ವೀಟ್ ಕೊಡ್ತೀನಿ ಸ್ವೀಟ್ ಕೊಡ್ತೀನಿ ಅಂತ ಹೇಳಿ ಉಪ್ಪು ಖಾರ ಹಾಕ್ಬಿಟ್ಟು ಜನರಿಗೆ ನೆಕ್ಕೋತರ ಮಾಡ್ಬಿಟ್ರಲ್ಲ.
ನಾವೇನ್ರಿ, ಸೆಂಟ್ರಲ್ ಗವರ್ಮೆಂಟ್ ರೀ. ಪಾಪ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಯಾವುದರದ್ದು ಟ್ಯಾಕ್ಸ್ ಜಾಸ್ತಿ ಮಾಡುವ ಅಧಿಕಾರ ಇದೆ?
ಯಾವ್ದೇ ಅಭಿವೃದ್ಧಿ ಕೆಲಸ ಮಾಡ್ದಲ್ಲ, ಯಾವ್ದಕ್ಕೂ ದುಡ್ಡು ಕೊಡ್ದಲ್ಲ, ಎಮ್ ಎಲ್ ಎಗಳು ಬಾಯ್ ಬಾಯ್ ಬಡ್ಕಂತಾರೆ ಇವತ್ತು, ನಮ್ಮ ಅಭಿವೃದ್ಧಿಗೆ ಹಣ ಇಲ್ಲಪ್ಪ, ನಮ್ಮ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಇಪ್ಪತ್ತೈದು ಕೋಟಿ ಕೊಟ್ಟಿವಿ ಅಂತ ಹೇಳಿದ್ರಲ್ಲ ಮನೆ, ಇಪ್ಪತ್ತೈದು ಕೋಟಿ ಕೊಟ್ಟಿವಿ ಅಂತ.
ಏ ಇಲ್ಲ, ಗೋವಿಂದರಾಜ್
ಸಾರ್, ಎಲ್ಲ ಪೇಪರಲ್ಲಿ ಐತೆ, ಯಾವ್ದನ್ನ
ಹೌದಾ? ಓಕೆ
ಅವರು ಮಾಹಿತಿಯ ಕೊರತೆ ಇದೆ
ಅಧಿಕೃತವಾಗಿ ಎಕ್ಸಿಕ್ಯೂಟ್ ಮಾಡಿ.
ಓಕೆ
ನನಗೆ ಮಾಹಿತಿ ಇಲ್ಲ ರೀ, ನಿಮ್ಮ ಎಮ್ ಎಲ್ ಎಗೆ ಹೋಗಿ
ನಿಮಗೆ.
ಫೈನ್ ಫೈನ್.
ಕೇಳಿ, ನಿಮ್ಮ ಎಮ್ ಎಲ್ ಎಗೆ ಹೋಗಿ ಕೇಳಿ, ನಿಮ್ಮ
ನಾಲ್ಕು ಲಕ್ಷದ ಒಂಬತ್ತು
ದಿನೇಶ್ ಅವರೇ ದಿನೇಶ್ ಅವರೇ ಒಂದು ನಿಮಿಷ ಒಂದು ನಿಮಿಷ ದಿನೇಶ್, ನಂದು ಇಲ್ಲಿ ಏನು ಪಾಯಿಂಟು ಅಂತ ಹೇಳಿದ್ರೆ, ಈಗ ಗ್ಯಾರಂಟಿ ಮತ್ತು ಬೆಲೆ ಏರಿಕೆ ಅಂತ, ಈ ಬೆಲೆ ಏರಿಕೆ ಬಗ್ಗೆ ಯಾರ್ಯಾರು ಮಾತಾಡಬೇಕು ನಮ್ಮ ರಾಜ್ಯದಲ್ಲಿ ಇವಾಗ ಅಂತ ನನ್ನ ಪಾಯಿಂಟು.
ಎಮ್ ಎಲ್ ಎಗೆ ಹೋಗಿ ಕೇಳಿ ಗೊತ್ತಾಗುತ್ತೆ.
ಬೆಲೆ ಏರಿಕೆ ಅನ್ನೋ ಸಬ್ಜೆಕ್ಟು ಒಂದು ವೇಳೆ ಇಟ್ಟರೆ ಅದ್ರ ಬಗ್ಗೆ ಮಾತಾಡಬೇಕಾಗಿರೋದು ಯಾರ್ಯಾರು, ಬೆಲೆ ಎಷ್ಟಿದ್ವು, ಏನೇನಾದ್ವು, ಯಾರ್ಯಾರು ಕಾರಣಕರ್ತರು ಅಂತ ಹೇಳಿ ಒಂದು ಪ್ರಬಂಧ ಸ್ಪರ್ಧೆ ಮಾಡಿದ್ರೆ ಏನೇನು ಬರೀಬೋದು ಅದರಲ್ಲಿ ಅಂತ.
ಹ್ಞೂ ಇವತ್ತು ರಾಜ್ಯದ ಬೆಲೆ ಏರಿಕೆಗೆ ಮಾತಾಡಬೇಕಾಗಿರೋದು ಇವತ್ತು ಜನರುಗಳೇ ಜನರುಗಳೇ ಯಾಕಂದರೆ ಇದಕ್ಕೆ ಇಬ್ಬ ಗಂಡ ಹೆಂಡ್ರ ಜಗಳ ಕೂಸು ಬಡವಾಯಿತು ಅಂತ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಇವತ್ತು ಮೋದಿ ಅವರು ಕರ್ನಾಟಕಕ್ಕೆ ಯಾಕೆ ದುಡ್ಡು ಕೊಡ್ತಾ ಇಲ್ಲ ಅಂದರೆ, ದುಡ್ಡು ಕೊಟ್ಬಿಟ್ರೆ ಇವರು ಕೆಲಸ ಮಾಡಿಬಿಡ್ತಾರೆ.
ಹ್ಞೂ ಇಲ್ಲ ಆಶು ಭಾಷಣ ಆದರೂ ಮಾಡಿಬಿಡಿ, ಚೀಟಿ ಚೀಟಿ ಕೊಟ್ಟಿದ್ದೀನಿ ನಿಮಗೆ. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಒಕ್ಕೂಟದ ವ್ಯವಸ್ಥೆ ಬಿಡ್ರಿ ಅದನ್ನ.
ಅವಾಗೇನಾಗುತ್ತೆ, ಜನಗಳು ನಾವು
ಹ್ಞೂ
ನಿಮ್ಗೆ ಇಲ್ಲ ಒಂದ್ ಕ ನಾವ್ ಇಂಡಿಯಾದಲ್ಲಿರೋ ನಿಮ್ಗೆ ಅನ್ಸಿದೆ ಅಮ್ಮ ಆದ್ಮೇಲೆ ಯಾವಾಗ್ಲೂ ಫಸ್ಟ್
ಇಂಡಿಯಾದಲ್ಲಿ ಇಲ್ಲಪ್ಪ, ಒಂದು ನಿಮಿಷ ಮಾತಾಡೋಕೆ ಬಿಡಿ, ನಾನು ಹೇಳೋದು ನಾವು ಹೇಳ್ತಾ ಇರೋದು ಇವತ್ತು
ಓಕೆ, ಮಾತಾಡಲಿ
ಅನ್ಸ್ಲಿ ನಿಮ್ಗೆ, ಆಮೇಲೆ ಭಾರತಕ್ಕೆ ಬನ್ನಿ
ತಾಳಿ ಸರ್, ನೀವು ಮಾತಾಡ್ದಾಗ ಸುಮ್ಮನೆ
ಮಾತಾಡ.
ಬನ್ನಿ.
ಇದ್ನಲ್ಲ.
ಹಾಂ
ಇವತ್ತು ಅವರು ಇಲ್ಲಿ ದುಡ್ಡು ಕೊಟ್ಬಿಟ್ರೆ ಅವರು ಕೆಲಸ ಮಾಡ್ತಾರೆ, ಕೆಲಸ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ಗೆ ನೇಮ್ ಬರುತ್ತೆ, ಅದಕ್ಕೆ ಅವ್ರು ದುಡ್ಡು ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇವ್ರಿಗೇನು ಮಾಡ್ತಾ ಇದ್ದಾರೆ, ಸ್ಯಾಲ್ರೀಸ್ ಕೊಡಬೇಕು, ಪೆನ್ಷನ್ಸ್ ಕೊಡಬೇಕು, ಅಂಗವಿಕಲರ ವೇತನ ಕೊಡಬೇಕು, ಗ್ಯಾರಂಟಿಗೆ ದುಡ್ಡು ಕೊಡಬೇಕು. ಒಂದು ಅನ್ಸಕ್ಕೆ ಇವ್ರ ಹತ್ರ ಕೇಂದ್ರದಿಂದ ಪಾಲು ಬರ್ತಾ ಇಲ್ಲ.
ಹ್ಞೂ
ನಮ್ಮ ಪಾಲು ಬರ್ದೇ ಇರೋದಕ್ಕೆ ಏನು ಮಾಡ್ತಾ ಇದ್ದಾರೆ, ಬರೆ ಆಗ್ತಾವ್ರೆ ಜನರಿಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಒಂದು ಕಡೆ ಬಿ ಜೆ ಪಿ ನಮ್ಗೆ ಬರಬೇಕಾದ ಹಣ ಕೊಡ್ತಾ ಇಲ್ಲ, ಇನ್ನೊಂದು ಕಡೆ ಕಾಂಗ್ರೆಸ್ನವ್ರಿಗೆ ಸರ್ಕಾರ ನಿಭಾಯಿಸೋಕ್ಕಾಯ್ತಾ ಇಲ್ಲ.
ಓಕೆ. ಹ್ಞೂ
ಒಂದು ಕಡೆ ಇವರು ಭ್ರಷ್ಟಾಚಾರ ಕಂಟ್ರೋಲ್ ಮಾಡಿದ್ರೆ ಇವ್ರು ಕೊಡೋಕ್ಕಾಗೋದು ಈ ಪಂಚ ಗ್ಯಾರಂಟಿಗಳನ್ನ.
ಹ್ಞೂ
ಭ್ರಷ್ಟಾಚಾರನ ಇವರು ಕಂಟ್ರೋಲ್ ಮಾಡೋಕೆ ರೆಡಿ ಇಲ್ಲ, ತಿನ್ಲೂಬೇಕು ಕೊಡ್ಲೂಬೇಕು, ಕೇಂದ್ರದಿಂದಲೂ ಬರಲ್ಲ.
ಹ್ಞೂ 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 ಹ್ಞೂ
ಏನು ಮಾಡ್ತಾರೆ, ಕಸಕ್ಕೆ ಸೆಸ್ಸು, ಇವತ್ತು ಮನೆ ಕಸಗಳಿಗೆ ಸಾವಿರ ಸಾವಿರ ರೂಪಾಯಿ ಹಾಕೋರೆ.
ಹ್ಞೂ
ಮೊದಲು ಒಂದು ಸೈಟ್ಗೆ ಅಷ್ಟು ಟ್ಯಾಕ್ಸ್ ಇರಲಿಲ್ಲ, ಅರ್ಥ ಆಯ್ತಲ್ಲ, ಅಷ್ಟು ಲೆವೆಲ್ಗೆ ಹಾಕಿದ್ದಾರೆ, ನೀರ್ಗೆ ಹಾಕಿದ್ದಾರೆ, ಕರೆಂಟ್ಗೆ ಹಾಕಿದ್ದಾರೆ, ಬಸ್ಗೆ ಹಾಕಿದ್ದಾರೆ, ಯಾವುದನ್ನು ಬಿಟ್ಟಿದ್ದಾರೆ ಇವತ್ತು?
ಹ್ಞೂ ಹ್ಞೂ ಹ್ಞೂ
ಯಾವುದನ್ನು ಬಿಟ್ಟಿಲ್ಲ. ಆಮೇಲೆ ಈ ಲೆವೆಲಲ್ಲಿ ಇವರು ಕಾಂಗ್ರೆಸ್ ಅವರು ಇವತ್ತು ಎಲ್ಲ ಹಂತದಲ್ಲಿ, ಅದ್ರ ಜೊತೆಗೆ ಅಧಿಕಾರಿಗಳ ವರ್ಗಾವಣೆನೇ ದೊಡ್ಡ ದಂಧೆ ಇವತ್ತು ಕಾಂಗ್ರೆಸ್ದು.
ಹ್ಞೂ ಹ್ಞೂ
ಇವತ್ತು ನೋಡಿ ಪೊಲೀಸ್ ಅವರು ಗಾಂಜಾ ಮಾಡ್ತಾವ್ರೆ ಬೆಂಗಳೂರಲ್ಲಿ, ಯಾವ ಲೆವೆಲ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಂಡೋಗಿ ಕೂತವ್ರೆ ಅಂತ.
ಹ್ಞೂ ಹ್ಞೂ
ಪೊಲೀಸ್ನವರೇ ಗಾಂಜಾ ಮಾಡ್ತಾರೆ, ಪೊಲೀಸ್ನವರೇ ಚಿನ್ನದ ಬಿಸ್ಕೆಟ್ ತರ್ತಾರೆ.
ಹ್ಞೂ
ಅಂದ್ರೆ ಇವತ್ತು ಡ್ರಗ್ಸು ಸ್ಮಗ್ಲಿಂಗ್ಗೆ ಪೊಲೀಸ್ ಇಲಾಖೆನೇ ಇನ್ವಾಲ್ವ್ಮೆಂಟ್ ತೋರಿಸ್ತೈತೆ.
ಹ್ಞೂ ಇಲಾಖೆ ಅಂತ ಹೇಳೋಕ್ಕಾಗಲ್ಲ, ಯಾರೋ ಒಂದಿಬ್ರು ಮಾಡಿದ್ರೆ
ಅಂದ್ರೆ ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಇಲಾಖೆ ಅಂದ್ರೆ
ಅಲ್ಲ, ಇದು
ಇಡೀ ಇಲಾಖೆ ಅಂತ
ಅಲ್ಲ ಸರ್,
ಆಧಾರರಹಿತವಾಗಿ
ಮಾಡೋಕ್ಕಾಗತ್ತೇನ್ರಿ
ಪೋಸ್ಟಿಂಗ್
ನೀವು ರಾಜಕೀಯವಾಗಿ ಟೀಕೆ ಮಾಡಬೇಕು ಅನ್ನೋ
ಯಾರೋ ಒಬ್ಬರೋ ಇಬ್ಬರೋ ಮಾಡಿದ್ರೆ ನೀವು ಹಾಂ
ಪೋಸ್ಟಿಂಗು ಸಾರ್, ಪೋಸ್ಟಿಂಗ್ಗೆ ಏನಾಗ್ತಾ ಇದೆ, ಇಲಾಖೆಯಲ್ಲಿ ಕೆಲಸ ಮಾಡೋ ವ್ಯಕ್ತಿಗಳು ಇವತ್ತು ಒಂದು ಪೋಸ್ಟಿಂಗ್ ಎಂಬತ್ತು ಲಕ್ಷ ಕೋಟಿ ಕೊಟ್ಟು ಬಂದ್ರೆ ಅವ್ನು ಹೆಂಗ ರಿಕವರಿ ಮಾಡ್ಬೇಕು?
ಕಾರಣಕ್ಕೆ ಮಾಡ್ಕೋತಾ ಇದ್ದೀರಿ. ನಿಮ್ಮ ಹತ್ರ ಯಾವುದೂ ಸಾಕ್ಷಿ ಸಿಗಲ್ಲ, ನೀವು ಹೇಳೋದಷ್ಟೇ. ಅದನ್ನ ಎಲ್ಲಿ ಎಲ್ಲಿ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ, ಕೌನ್ಸಿಲಿಂಗ್ ಮಾಡ್ಕೊಂಡು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
ಇವತ್ತು ಅಲ್ಲಿ ಯಾವ ಇನ್ಸ್ಪೆಕ್ಟರ್ಗೆ ಕೌನ್ಸಿಲಿಂಗ್ ಮಾಡಿದಿರ್ರಿ?
ಹ್ಞೂ ಹ್ಞೂ
ಯಾವ್ದು ಇಲ್ಲ ನಿಮ್ದೆಲ್ಲ, ಎಲ್ಲ
ನಿಮ್ ನೀವು ನೀವು ಹೇಳ್ತಾ
fine
ಬೂಟಾಟಿಕೆ ಇವ್ರದ್ದು.
ಇರೋದು
fine fine
ನಾನು ಹೇಳ್ತಾ ಇರೋದು
ಆಧಾರವಿಲ್ಲದ ಮಾತುಗಳು
fine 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 AKHADA AKHADA okay
ಪ್ರತಿ ಇಲಾಖೆಯಲ್ಲಿ ವರ್ಗಾವಣೆ ದಂಧೆನ ಜಾಸ್ತಿ ಮಾಡಿರೋದ್ರಿಂದ ಪ್ರತಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗಳು ಯಾರ್ಯಾರು ಇದ್ದಾರೆ ಎಲ್ಲಾರ್ಗೂ ಫಿಕ್ಸ್ ಮಾಡ್ಬಿಟ್ಟಿದಾರ.
ಹ್ಞೂ
ಅವರೆಲ್ಲ ದಂಧೆ ಮಾಡ್ಬೇಕಾ? ಅವರೆಲ್ಲ ದಂಧೆ ಮಾಡೋದ್ರಿಂದ ಏನಾಗ್ತಾ ಇದೆ ಇವ್ಗೆ ಇವಾಗ ರೆವಿನ್ಯೂ ಇಲ್ಲ.
ಅಲ್ಲ. ಇದನ್ನ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ಇಟ್ಟು ಮಾತಾಡಿದ್ರು, ಆದ್ರೆ ಕೊಡ್ಲೇ ಇಲ್ಲ.
ಇವತ್ತು ಸರ್
ಓಕೆ
ಈ ತರದ ಆರೋಪಗಳು ಸಾವಿರ ಬರುತ್ತೆ.
ಕನ್ವರ್ಷನ್ಗಳು, ಇವತ್ತು ಕನ್ವರ್ಷನ್ಗಳು ಆನ್ಲೈನ್ ಕನ್ವರ್ಷನ್ಗಳು ನಡೀತಾ ಇಲ್ಲ ಇವತ್ತು ಸರ್.
ಇದು ಗಾಳಿಯಲ್ಲಿ ಗುಂಡು, ಇದು ಕುಮಾರಸ್ವಾಮಿ ಅವರು ಹಾಕಿರುವಂತ ಗುಂಡು, ಅದನ್ನ ಇವ್ರು ಫಾಲೋ ಮಾಡ್ತಿದ್ದಾರೆ ಅಷ್ಟೇ.
ಆನ್ಲೈನ್ ಕನ್ವರ್ಷನ್ ಅಂತ ತಂದವ್ರೆ, ಅದು ಪು ಏನು ಕೆಲಸ ಮಾಡಲ್ಲ, ಅದು ಸುಮ್ಮನೆ ವೇಸ್ಟ್, ಅದು ಸುಮ್ಮನೆ ಎಲ್ಲ ಫಿಕ್ಸ್ ಮಾಡ್ಕೊಂಡು ಸಾಯ್ತಾ ಇದ್ದಾರೆ.
ಓಕೆ ಫೈನ್. ಚರ್ಚೆ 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 ನಾನು ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ ಒಂದು ಬ್ರೇಕ್ ಆದ್ಮೇಲೆ.
ನಾನು ಹೇಳೋದು ಎಲ್ಲ ಮುಂಡಾಯಿಸ್ತವ್ರೆ ಜನರು.